ಅಲ್ಲಿ ಕೆಲ್ಸ ನಮ್ಮ ಅಲ್ಲ
ಏ ಯಾರ್ ಕಂಜೂಸರ ಕಂಜೂಸರ ಸುಮ್ ನಿನ್ ಕಡೆಗೆ ಇರ.
ಏ ಆಕರೆ ನೀವು ಫೈನಲ್ ಅರ ಎಷ್ಟ್ ಕೊಡ್ತೀರಿ ಹೇಳ್ಬಿಡ್ರಿ.
ಅಲ್ವಣ ಕೇಳಿಲ್ಲ, ಅವ್ರು ಬೇಕಂದ್ರ ತಗೊಂತಾರ. ಆ ಕಂಜೂಸ್ತನ ಮಾಡ್ಲಿಲ್ಲ, ನೀ ಹೇಳ್ದಷ್ಟು ಕೊಟ್ಟು ತಗೊಂಡ್ ಹೋಕಾರ, ಇಲ್ಲಿ ಕಡೆ ಬಿಟ್ಟು
ಇಲ್ಲಣ್ಣ.
ಏ ಇಲ್ರಿ, ಏನ್ ಕಂಜಿ
ಹೋಕಾರ. ಅದ್ ಹೇಳ ಬಾಯ್
ಏ ಮಾಲಕ್ರ, ನಾನ್ ನಿಮ್ ಜೋಡಿ ಮಾತಾಡಕತ್ತೀರಿ, ಅಡ್ಡ ಬೇಕ್ ಹಾಕ್ಬೇಕ್ರಿ ಬಂದ್ಕರ.
ನಾಕ್ ಅಲ್ರಿ, ನೀವ್ ಕೇಳೋದ್ ಆಕರೆ ಎಲ್ಲರಿಗೂ
ನಮ್ದು ಕೆಲಸ
ಆಯ್ತು,
ಸಿಗ್ಬಾರ್ದಿ.
ಐತಿ,
ಹೋಗ್
ನಾಲ್ಕನೂರ್ ರೂಪಾಯಿ ಐದ್ನೂರ್ ರೂಪಾಯಿ ಅರ್ಬಿ ಬರ್ತಾವೇನ್ರಿ?
ನೀ ತಗೊಂಡ್ ಹೋಗು ಮಾರಾಯ, ನಿನಗೆ ಯಾಕೆ ಸುಮ್ಮನೆ ತಗೊಂಡ್ ಹೋಗೆ.
ಐದ್ ವರ್ಷ ನಾಲ್ಕು ವರ್ಷ ಹುಡುಗರಲ್ಲ ಅವ್ರು.
ನಿನಗೆ ಯಾರು ಗಂಟು ಬಿದ್ದಾರ? ನೀ ನನಗ್ ಗಂಟು ಬಿದ್ದಿದ್ದೆ ಅಲ್ಲಿಂದ.
ನಾನ ಇಲ್ಲ, ನಮ್ ಕೆಲ್ಸದ ಮುಂದೆ ನೀವಿಲ್ಲಿ
ಹೋಗ್ ಅಲ್ಲಿ.
ನೀವ ಆಕರೆ ಈಗ ಬಿಡ್ರಿ, ಎಷ್ಟ್ ಕೊಡೋರ್ ಫೈನಲ್ ಹೇಳ್ರಿ, ಎಷ್ಟ್ ಕೊಡ್ತೀರಿ?
ಅಲ್ಲ, ನೀ ನೌಕರಿ ಎಸ್ಕೊಳಕ್ ಬಂದೆ, ನಾವು ಒಂದೊಂದು ಎಸ್ಕೊಳಕ್ ಬಂದೇವಲ್ಲಿ.
ಐನೂರು ರೂಪಾಯಿ ನೋಡ್ರಿ ಅಣ್ಣ, ಇನ್ನೂ ಸ್ವಲ್ಪ ನೋಡ್ರಿ ಅದ್ರಾಗ.
ಐದ್ನೂರ್ ಬರಂಗಿಲ್ಲ ತಗೋರಿ. ಏ ಸ್ವಲ್ಪ ಗಿಲ್ಪ ಏನಿಲ್ರಿ, ಲಾಸ್ಟ್ ಎಂಟ್ನೂರ್ ರೂಪಾಯಿ ಮಾಡ್ಬಿಡ್ರಿ.
ಆರ್ನೂ ಆರ್ನೂ ಆರ್ನೂರು ರೂಪಾಯಿ ಕೊಡ್ತೀನಿ ನೋಡ್ರಿ.
ಏ ನೀನು ಕಾಚಿ ಅಂಗಡಿ ವ್ಯವಹಾರ ಮಾಡ ಊಟ ನಿಂತ್ಬಿಡ್ತೀಪ.
ಬರಂಗಿಲ್ಲ, ಲಾಸ್ಟ್ ಫೈನಲ್ ಹೇಳ್ತೇನೆ ಏಳ್ನೂರ್ ರೂಪಾಯಿ ಕೊಡ್ರಿ. ಆಕರೆ ಏಳ್ನೂರ್ ರೂಪಾಯಿ ಕೊಡ್ತೇನೆ ನೋಡ್ರಿ, ಲಾಸ್ಟ್ ಏಳ್ನೂರ್ ರೂಪಾಯಿ ಕೊಡ್ತೇನೆ ನೋಡ್ರಿ.
ಏಳ್ನೂರು ರೂಪಾಯಿ ಅಣ್ಣ, ಇನ್ನು ಇನ್ನೊಂದ್ ಐವತ್ತು ರೂಪಾಯಿ ಬಿಡ್ರಿ ಅಷ್ಟೇ.
ಪ್ಯಾಂಟ್ ಶರ್ಟ್ ನೋಡ್ರಿ. ಏ ಬರಂಗಿಲ್ರಿ ಹಂಗೆ, ಪ್ಯೂರ್ ಕ್ವಾಲಿಟಿ ಅದ. ನೀವು ಒಂದ್ ವರ್ಷ ಮಟ್ಟ ಯೂಸ್ ಮಾಡ್ತೀರಿ, ಗ್ಯಾರಂಟಿ ಕೊಡ್ತೇನೆ ನಿಮ್ಗೆ.
ಆಯ್ತಣ್ಣ.
ಏನ ಬಾರ್ವಾಣ ಬಾ ನೀನ ಹೋಗ್ಲಿ ಕಡೆ.
ಏ ಅಣ್ಣ ಕೊಡಣ್ಣ, ನಾ ಏನ್ ಕಂಜೂಸಲ್ಲ. ಏ ಹೋಗ್ರ, ನಾ ಏನ್ ಕಂಜೂಸಲ್ಲ.
ಅವ್ರ ಕೂಟಿ ಅಲ್ಲಿ ಬೈಕ್ ಕೂತು ಜಗಳ ಮಾಡಿದ್ರ
ನೋಡ, ಏಳ್ನೂರು ರೂಪಾಯಿ ಕೊಟ್ಕೊಳಕತ್ತೆ ನಾನು.
ಕೊಡ್ರಿ,
ಇಷ್ಟೊತ್ತನ ಇಷ್ಟು ಗುದ್ಮರ್ಗೆ ಯಾಕತ್ತಿದ್ದಿಲ್ಲ ನೀನ?
ಇಲ್ಲಿ ಜಗಳ ಅವ್ರ ಕೂಟಿ ಅದಕ್ಕೆ.
ನೀ ಕಂಜೂಸ್ ಮಾಡ್ಲಿಲ್ಲ ಅಂದ್ರೆ ಹೋಗೋಗ್ ಚೆನ್ನಾಗಿದೆ.
ನೋಡೋಣ ಎಣಿಸ್ಕೊ.
ಬರ್ರಿ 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 ನಮ್ಮ
ಅಣ್ಣ, ಒಂದ್ ಐವತ್ತು ರೂಪಾಯಿ ಕೊಡು ವಾಪಸ್.
ಇನ್ನೂ ಕೊಡ್ಬೇಕ್ರಿ ಇದ್ರಾಗೆ.
ಒಂದ್ ಐವತ್ತು ರೂಪಾಯಿ ಕೊಡು, ನಡೀತೈತಿ.
ತೋರಿಪ್ಪ.
Thanks.
S welcome, ಹೋಗ್ಬರ್ರಿ.
ಶ್ರೀಕಾಂತ, ಮತ್ತೊಂಬ ಬರುಂಬ ಇಲ್ಲಿ ಅರ್ಬಿ ತಗೊಳಕ ಅಲ್ಲೇ ಈಶ್ವರನ್ ಕಡೆ ಒಟ್ಟು ಕೆಲ್ಸ ಐತಿ, ಹೋಗ್ಬಿಡುಂಬ.
ಹಾ ಆಯ್ತು ನಡಿ.
ಈಶ್ವರ ಅದಾರ ಇರ್ಬೇಕ್ ಪಾಪ, ನೋಡೋಣ. ಏ ಅದ ನೋಡು, ನನ್ ಬಾ. ಏನ್ಪಾ ಈಶ್ವರ, ಜೋರ ಐತಿ ಕೆಲ್ಸ?
ಬಾರೋ ಚಂದ್ರ, ನಮ್ದೇನಪ್ಪ ಕೆಲಸ ನಿಮ್ಮಂಗ ಆಕತೆ. ಕಸಕಲ್ಲ ಬಡದಿಲ್ಲ ಆಗಿಲ್ಲ.
ನಮ್ದು ಹಂಗ ಬಿಡುವ ಮಾರಾಯ, ನಿಂದ ಆಸೆ ನಮ್ದು ಹೊಚ್ಚ ಅಷ್ಟೇ. ಮತ್ತೆ ಆರಾಮದಿಯಲ್ಲ?
ಆರಾಮಪ್ಪ, ನೀನ?
ನಾವು ಆರಾಮದಿಯಪ್ಪ.
ಗಾಡಿ ಏನಾಗೈತಿ?
ಇಲ್ಲ ನಮ್ದೇನಿಲ್ಲ, ಹಂಗ ಬಂದಿದ್ದೆ, ನಿನಗೆ ಭೇಟಿ ಆಗೋದ್ರ ಅಂತ ಬಂದಿದ್ದೆ. ಹ್ಮ್, ನೀನೇ ಹೇಳ್ಬೇಕು ನೋಡಿ ಈಗ.
ಮತ್ತ ಸಮಾಚಾರ?
ನಾವೇ ದೊಡ್ಡ ಮಂದಿ, ಅದನ್ನ ಹೇಳಿಲ್ಲ ನಿನಗೆ?
ಯಪ್ಪ ಆರಾಮದಿ ಈಗ? ಹೌದಲ್ಲ?
ಅಲ್ಲ ಮೊದ್ಲ ಹೇಳಿನಲ್ಲ, ನಿಮ್ ಲೆವೆಲ್ ಅಪ್ಪ ನಾವು ಅಂತೇಳಿ.
ಹ್ಮ್. ಏ ನಮ್ದು ಹಂಗ ಆಕೈತಿ ಎಲ್ಲ ದೊಡ್ಡಾರ.
ಏ
ಏ ಏನಾತು? ಏ
ಏ ಆಂಟಿ, ಗಾಡಿ ಬಂದ್ ಆತಿದೆ, ಚಲೋ ಆಗವಲ್ದಲ್ಲ ಗಾಡಿ.
ಹೌದಾ?
ಚಾವಿನೂ ಚಲೋ ಐತಿ.
ಏನಾತು?
ಏನ ಆತ್ ಇದಕ್ಕ?
ಇವತ್ ಒಟ್ಟೆ ಟೈಮ ಸರಿ ಇಲ್ಲ ನಮ್ ಇಬ್ರದು.
ತಡಿ, ಏನ ಆತ್ ಇದಕ್ಕ? ಏ ಏನ ಬಂದ್ ಆಗೈತಿ ಇದ್ ಗಾಡಿ.
ಪಂಚರ್ ಅಂಗಡಿ ಐತಿ ನೋಡು, ಮೆಕ್ಯಾನಿಕಲ್ ಅಂಗಡಿ ಐತಿ ಇಲ್ಲ.
ಹ್ಮ್ ಐತಿ ಇಲ್ಲಿ, ಮುಂದಕ್ಕ ದುಡ್ಕೊಂತ ಹೋಗ್ಬೇಕ್ ಗಾಡಿ.
ದುಡ್ಕೊಂಡ್ ಹೋಗ್ಬೇಕಾ?
ಹ್ಮ್ ಏನ ಆತ? ಇಲ್ಲಿ ಒಬ್ಬರು ಗೊತ್ತಿದ್ದಾರ ಅದಾರ ಬಾ, ಈಶ್ವರಣ್ಣ ಅನ್ನಾರ. ಅವ್ರ ಗಾಡಿ ಮಠ ದುಡ್ಕೊಂತ ಹೋಗೋಣಂತ ತಡಿ, ಬಾನಿ ಹೋಗುಣಂತ. ಅಯ್ಯೋ, ಇಂತ ಚಾರ್ಜು ಐತಿ ಆ ಗಾಡಿನ ನೋಡು, ಏನ ಆತ, ಬಾ ಹೋಗುಣ.
ಬಾರ್ಲಾ ಕಿರ್ನ್ಯಾ, ಕಿರ್ನ್ಯಾ,
ಬಂತ್ ನೋಡಂಟಿ, ಇದ ಗ್ಯಾರೇಜ್.
ಇದೇನಾ?
ಅಯ್ಯೋ ಏನ್ ಇವ್ರ ಬೆನ್ನಿಗ್ ಬಿದ್ದ ಬೇತಾಳ್ದಂಗಿ ಇಲ್ಲಿನೂ ಅವ್ರ ಅದಾರಲ್ಲ.
ಹ್ಮ್ ಹೌದು.
ಏ ಪಾರಿವಾಳ ಇಲ್ಲೇ ಬಂತಲ್ಲ ಇದು.
ಇಲ್ಲೇ ಬಂದ್ ನೋಡಪ್ಪ.
ಬರ್ಲಿ ಬರ್ಲಿ ಬರ್ಲಿ.
ಇವತ್ ಖರೇಲ ನಮ್ ಟೈಮ್ ಬಾಳ್ ಖರಾಬ್ ಐತಿ. ಬಾ ಹೋಗುಣ.
ಆ ಇಲ್ಲ ನಮ್ಮ ಈಶ್ವರನ್ ಕಡೆ ಬಂದೈತೆ ಅದ. ಬರ್ಲಿ ಬರ್ಲಿ, ಬಾ ಬಾ.
ಅನ್ನಾರ ಒಂದ್ ಸ್ವಲ್ಪ ನಮ್ ಗಾಡಿದ ಕೆಟ್ಟೈತ್ರಿ, ಒಂಚೂರ್ ನೋಡ್ ಬರ್ರಿ.
ಓದ್ ಬನ್ನಿ. ಏನಾಗೈತ್ರಿ ಅದು ಸ್ಟಾರ್ಟ್?
ಗೊತ್ತಿಲ್ಲ ನಾ ಬಂದ್ ಆಗ್ಬಿಡ್ತ ಆಟೋಮೆಟಿಕ್ಲಿ, ಚಾಲನ್ ಆಗತ್ತಿಲ್ಲ.
ಹೌದು
ಒಂದ್ ಸ್ವಲ್ಪ ಬರ್ರಿ ನೋಡ್ ಬರ್ರಿ,
ಬನ್ನಿ.
ಏ ಏನ ಆಗೈತೆ ಅದಕ್ಕ ಬಂದಾರಿಲ್ಲ ಅವ್ರ.
ಸ್ವಲ್ಪ ನೋಡ್ರಿ, ಒಟ್ಟ ಚಾಲನ್ ಆಗ್ಲಾಗೈತಣ್ಣ ಅದು.
ಯಾವಾಗಿಂದ
ಈಗ ಆಗಲೇ ಈಗ ಒಂದ್ ಸ್ವಲ್ಪ ಅಡ್ಡಾಡಿದೇವಣ್ಣ, ಇಲ್ಲೇ ಬಂದ್ ಸ್ಟಾಪ್ ಆದ ಗಾಡಿ.
ಏನಾಗಿಲ್ರಿ ಅದ? ಕೇಬಲ್ ಹೋಗಿತ್ರಿ, ಕೇಬಲ್ ತೆಗ್ದು ಹಾಕ್ಬೇಕ್ರಿ. ನಾಲ್ಕುನೂರು ರೂಪಾಯಿ ಬರ್ತೈತ್ರಿ ಅದು.
ನಾಲ್ಕನೂರ?
ಹೌದು.
ಅಯ್ಯ ಅನ್ನಾರ ಎರಡ್ ರೂಪಾಯಿ ತಗೋರ್ಲ.
ಏ ಇಲ್ಲ, ನಾಲ್ಕುನೂರು ರೂಪಾಯಿ ಆಕತ್ರಿ ಅದು.
ಏ ಬರ್ತೈತಿ ತಗೋ, ನಾ ಮಾಡ್ ಹಂಗ್ಯಾಕ್ ಮಾಡ್ತಿ?
ಮಾಡಂದ್ರ ಮಾಡ್ತಾರೆ. ನಾಲ್ಕುನೂರು ರೂಪಾಯಿ ಆಗತ್ತೆ ನೋಡ್ರಿ.
ನೋಡಣ್ಣ ಸ್ವಲ್ಪ ನೋಡ್ ಮಾಡ್ಕೊಳ ಅದ್ರಾಗ.
ನೋಡಾಕ ಏನೈತ್ರಿ, ನಮ್ ಮಿನಿಮಮ್ ಚಾರ್ಜ್ ನಾಲ್ಕುನೂರು ರೂಪಾಯಿ ರೀ ಅದು.
ಏ ಹೌದ, ಆಯ್ತು ಮಾಡ್.
ಹೌದು ರೀ. ಕರೆಕ್ಟ್ ಆತು, ಇಲ್ಲ ಕರೆಕ್ಟ್ ಐತಿ.
ಈ ಸತಿ ಏನ್ ತಿಕ್ಕೋದಿಲ್ಲಲ್ರಿ.
ಇಲ್ಲ ಇಲ್ಲ ತಿಕ್ಕೋದಿಲ್ಲ, ಕರೆಕ್ಟ್ ಐತಿ. ನಾಲ್ಕುನೂರು ರೂಪಾಯಿ ಆಗೈತಿ ಕೇಬಲ್.
ನಾಲ್ಕನೂರ. ಫೋನ್ ಪೇ ಐತನ?
ಫೋನ್ ಪೇ ಇಲ್ರಿ ನಮ್ದು, ಓನ್ಲಿ ಕ್ಯಾಶ್. ಈಗ ಫೋನ್ ಪೇ ಗಿನ್ ಪೇ ಅದು ಏನಿಲ್ಲ.
ಕ್ಯಾಶ್
ನಾಲ್ಕುನೂರು
ಏ ಫೋನ್ ಪೇ ಮಾಡ್ತಾರಂತವ್ರು, ಮಾಡಿಸ್ಕೋರು. ಏನು ನೀನ?
ಯಾರು ಚಂದ್ರು ಎಲ್ಲ ಈಗ ಫೋನ್ ಪೇ ಸಮಸ್ಯೆ ಆಗ್ಯಾವ ಈಗ.
ಏ ಮಾಡಿಸ್ಕೋನಿ, ನನ್ ಫೋನ್ ಪೇ ಹಾಕನ್.
ಕ್ಯಾಶ್ ಏ ಹಂಗ್ ಬರಂಗಿಲ್ರಿ ಅದ, ನಮ್ಗ ಹಾಕ್ಬೇಕ್ರಿ ಅದ. ಫೋನ್ ಪೇ ಬ್ಯಾಡ್ರಿ ಈಗ.
ಏ ಮರ ನನಗೆ ಹಾಕನ್ ನೀನ, ನಾನ್ ನಿನ್ ಕ್ಯಾಶ್ ಕೊಡ್ತೇನೆ, ನಾನ್ ನಿನ್ ಕ್ಯಾಶ್ ಕೊಡ್ತೇನೆ, ನನ್ಗೆ ಹಾಕನ್
ನಾಲ್ಕುನೂರು ರೂಪಾಯಿ ಕೊಡ್ರಿ,
ಹೇಳ ಅವ್ರಿಗೆ.
ನಾಲ್ಕುನೂರು ರೂಪಾಯಿ ಕೊಡ್ರಿ.
ಅನ್ನಾರ ಎರಡ್ ನೂರ್ ರೂಪಾಯಿ ತಗೋರಿ.
ಎರಡ್ನೂರು ರೂಪಾಯಿ ಇಲ್ರಿ, ನಾಲ್ಕುನೂರು ರೂಪಾಯಿ.
ಹೋಗೋ ನೀನ್ ಎಲ್ಲಿ ಹೋದ್ರು ಇದನ್ನ ಕೇಳಾಕತ್ತೇನ್ ಸುದ್ದಿ ನಾನು.
ಹೌದ್ರಿ, ಮತ್ತ ನಾಲ್ಕುನೂರು ರೂಪಾಯಿ ಆಗತ್ರಿ ಅದು.
ಅಲ್ಲ ಎಲ್ಲಿ ಹೋದ್ರು ಬರೀ ಇದ ಒಂದ್ ರೂಪಾಯಿ.
ನಾ ಫಸ್ಟ್ ಹೇಳೇನ್ರಿ ನಾ ಅವ್ರಿಗೆ,
ಅಲ್ಲ ಕೇಳಿಲ್ಲ.
ಅಣ್ಣಾರ ಸ್ಕ್ಯಾನರ್ ಕೊಡ್ರಿ, ನೀನ್ ಸುಮ್ ಇದ್ಬಿಡು. ನೀನು ಸುಮ್ ಸುಮ್ನ ನನ್ ಜೋಡಿ ಜಗಳ ಮಾಡಕ್ ಬರಕ್ ಹೋಗ್ಬೇಡ.
ಏ ನಿನ್ ಕೂಡ ನಿನ್ ಕೂಡ ಮಾತಾಡಕತ್ತಿಲ್ಲ ನಾನು, ನಿನ್ ಕೂಡ ಜಗಳ ಮಾಡಕತ್ತಿಲ್ಲ.
ಏ ನಾನ್ ನಂದಿಗೆ ಯಾಕ್ ಬರ್ತೀನಿ ಜಗಳ ಮಾಡಕ?
ಹೇಳೋದು ಅರ್ಥ ಮಾಡ್ಕೊ ಮೊದಲೇಕ.
ನೀ ಹೇಳೋದ್ ಅರ್ಥ ಮಾಡ್ಕೋ.
ನಾನು ಈಶ್ವರನ್ ಕೂಡ ಮಾತಾಡತ್ತೆ, ನಿನ್ ಜೊತೆಗೆಲ್ಲ ಮಾತಾಡತ್ತಿದ್ದೆ.
ಏ ಈಗ ಗಾಡಿ ಕೆಲ್ಸ ನಮ್ ನಡ್ದೈತಿ, ನಿನ್ ಗಾಡಿ ಕೆಲ್ಸ ನಡ್ದೈತನ?
ಯಾರ್ದು ನಿನ್ ಗಾಡಿ ಕೆಲಸ ಕೇಳಾಕತ್ತಿಲ್ಲ, ಅವನ ಜೊತೆ ಮಾತಾಡಕತ್ತೇನ್ ನಾನು.
ನೀ ಆ ಕಡೆ ಮಾತಾಡ್ಕೊಂತ ಹೋಗಿ, ನಮ್ ಗಾಡಿ ಕೆಲ್ಸ ಮುಗಿಲ್ಲ, ಮನೆ ಹೋಗ್ಕವಿ. ನೀ ಆಮೇಲೆ ಬೇಕಾದ್ ಮಾತಾಡ್ಕೋ.
ನಿಮ್ ಮನಿಗಾರ ಹೋಗು, ಮಠಕ್ಕಾರ ಹೋಗು, ಹುಬ್ಬಳ್ಳಿಗಾರ ಹೋಗು, ಹೆಬ್ಬಳ್ಳಿಗಾರ ಹೋಗು, ನಿನ್ ಕೇಳ್ದಾರ ಯಾರ?
ನಾನ್ ನಿನಗೆ ಏನಾರ ಹೇಳತ್ತನ ಈಗ?
ನಾ ನಿನ್ ಕೇಳಾಕತ್ತೇನ?
ಏ ಸುಮ್ ಹೋಗೋ ಮರೆಯ.
ನೀ ಯಾಕೆ ಕೇಳಾಕತ್ತಿ ಮರ ನನಗ?
ಅನ್ನಾರ ಸ್ವಲ್ಪ ಸ್ಕ್ಯಾನರ್ ಕೊಡ್ರಿ, ನಾ ಫೋನ್ ಪೇ ಮಾಡ್ಬಿಡ್ತೇನೆ.
ನಂಬ ರೊಕ್ಕ ಕೊಡ್ರಿ.
ಏ ನಿಂದು ಚಾರ್ಜ್ ಎಷ್ಟೈತೆ ಇಸ್ಕೊಂಡ್ ಕೈ ಬಿಡು,
ಇಲ್ಲ
ನಾಲ್ಕುನೂರು ರೂಪಾಯಿ ಆಗತ್ರಿ ಅದು.
ಹಂಗ ಕೈ ಬಿಡು ಅಂತಾರಿಗೆಲ್ಲ.
ಆಯ್ತಣ್ಣ, ನಾಲ್ಕುನೂರ ಹಾಕ್ತೀನಿ ಅಣ್ಣ.
ಆ ಡಿಮಾಂಡ್ರ ಮಾತಾಡೋ ಡಿಮಾಂಡ್ರ ಬಾಳ ಐತಿ, ರೊಕ್ಕ
ನಂಬರ್ ಹಾಕಣ
ಇಲ್ರಿ, ನಮಗ ರೊಕ್ಕ ಬೇಕ್ರಿ ಈಗ.
ಕೊಡಕ್ ಆಗೋಲ್ಲ ಇವ್ರ ಕಡೆಯಿಂದ.
ಅಣ್ಣ, ನಂಬರ್ ನಂಬರ್ ಹೇಳಣ್ಣ. ಫೋನ್
ನಂಬರ್ ನಮ್ ಫೋನ್ ಪೇ ಇಲ್ರಿ,
ರೊಕ್ಕ ಕೊಡಕ್ ಇಲ್ಲ, ಬರ್ಬೇಕ್ ಯಾಕಿಲ್ಲ ಗ್ಯಾರೇಜ್ಗೆ? ಸುಮ್ನ
ನಾನು ಫೋನ್ ಪೇ ಮಾಡ್ತೇನೆ ಅಂತ ಹೇಳಿದ್ದೇನೆ ಇಲ್ಲಿಗ.
ನಾ ನಿನ್ ಹೇಳಕತ್ತಿಲ್ಲ, ಅವಾಗ ಹೇಳಕತ್ತನ.
ನಾನ್ ನಿನಗೆ ಹೇಳತ್ತಿಲ್ಲ ಅಣ್ಣ, ನಾನು ನಿನಗೆ ಫೋನ್ ಪೇ ಮಾಡ್ತೇನೆ ಅಂತ ಹೇಳಿದ್ದೆ ನಾನು.
ನಂದು ಫೋನ್ ಪೇ ಇಲ್ಲ ಮೇಡಮ್ಮ.
ಅಲ್ಲೋ ನಂದ್ ಬಿಡು ಹೋಗ್ಲಿ, ನಿಮ್ ಸಿದ್ದು ನಂಬರ್ ಇದೆಯಲ್ಲ ಅವ್ನ್ ಕೊಟ್ಬಿಡ, ಹಾಕಿಸ್ಕೊ ಅವಂಗ.
ತೊಂಬರ್ರಿ ಫೋನ್ ಪೇ ನಂಬರ್
ಅಲ್ಲ ಇಂಥರ್ ಕಡೆಗೆ ರೊಕ್ಕ ಬಿಡ್ಬೇಡ ನೀನ, ರೊಕ್ಕ ಇಸ್ಕೊಂಡ್ ಕೈ ಬಿಡವ್ರನ್ನ, ಹಂಗ ಬಿಡ್ಬಾರ್ದೆ.
ತಗೋ ಹಾಕೊಡೋಣ.
ತೋರಿ. ಹಾಕಿ
ನೋಡೋಣ ಆಗೇತ್ ನೋಡ.
ಆಯ್ತು.
ಯಾರ ಜೋಡಿ ಅನ್ಸ್ಕೊಳ್ಬೇಕಾಗಿಲ್ಲ, ತಗೋಲ ಗಾಡಿ.
ಇಲ್ಲಿ ಯಾರು ಏನ್ ಮಾತಾಡ್ಬೇಕಾಗಿಲ್ಲ, ಸರಳ ಹೋಗ್ತಾ ಇರ್ಬೇಕಿಲ್ಲ.
ಏ ನಾ ನಿನಗ್ ಮಾತಾಡಕತ್ತೀನಿ ಇಲ್ಲ ಬಂದ್ಬಿಟ್ಟ ನಾಯಿ ಬಗಳ್ಕೊಂಡ್.
ನಾ ನಿನಗ್ ಮಾತಾಡಕತ್ತಿಲ್ಲ,
ಏ ನಾ ನಿನಗ್ ಮಾತಾಡತ್ ಹೋಗು ಬರ್ಲಾ.
ನಾ ನಿನಗ್ ಮಾತಾಡಕತ್ತಿಲ್ಲ.
ಏ ನೀ ಹಿಂದಿನ ಎದಕ್ ಬರಕತ್ತಿದಿ? ನೀನ್ ಏನಿದ್ ಕೆಲ್ಸ ಮಾಡ್ಕೊ ಹೋಗ.
ಮೊದಲ್ ನಾವ್ ಬಂದೆ, ನೀ ಬಂದೆ ಇಲ್ಲಿ. ಮೊದಲ್ ನಾವ್ ಬಂದೇವ್, ನೀ ಬಂದೆ.
ನನ್ ಗಾಡಿ ಕೆಲ್ಸಕ್ಕ ನಾ ಬಂದೀನಿ, ನನ್ ಗಾಡಿ ಕೆಲ್ಸ ಹೋಗ.
ನಿನ್ ಗಾಡಿ ಕೆಲ್ಸಕ್ ನೀ ಬಂದೆ, ನನ್ ಕೆಲ್ಸಕ್ ನಾವ್ ಬಂದೇವ್ ಇಲ್ಲಿ. ನಮ್ಮ ಹನ್ನೆರಡು ಇರ್ತಾವ, ನಾನೇನ್ ಕೇಳ್ತೀನಿ ನೀನ?
ಏ ಬರ್ಲಾ, ನೀನ್ ಇಪ್ಪತ್ನಾಲ್ಕು ಇರ್ಲಪ್ಪ, ನನ್ ಮುಂದ್ ನೀ ಯಾಕೆ ಹೇಳ್ತಿ? ಹೋಗ ಹಾಗ.
ನೀನು ನಲವತ್ತೆಂಟು ಇರ್ಲಿ ಹೋಗು. ಏ ಕರ್ಕೊಂಡ್ ಹೋಗ್ಲಿ ಏಕಿನ್ ಚಂದಿಗೆ, ಮತ್ತೆಲ್ಲರೂ ಬಿದ್ದಿದ್ದಾಳ ನೋಡಕ್ಕೆ.
ಹತ್ತಂಟಿ ಹೋಗುಣ.
ಏ ಕಿರ್ನ್ಯಾ, ಇವತ್ ಒಟ್ಟ ನನ್ ತಲಿನೇ ಕೆಡಿಸ್ಬಿಟ್ ನೋಡವ. ಎಷ್ಟಲ್ಲ ಎಷ್ಟಲ್ಲ ಟಾರ್ಚರ್ ಹಿಂಗನ ಎಲ್ಲರಿಗೂ ಹೆಣ್ಮಕ್ಳಿಗೆ ಅವ.
ಏ ಹೋಲ್ ಬಿಡ ಆಂಟಿ, ಹಂಗ ದಾರ್ಯಾಗ ಕೂಡ್ತಾರಂತ ಹಂಗೆಲ್ಲಾ ಮಾತಾಡಕ್ ಹೋಗ್ಬಾರ್ದು. ಹತ್ತ ಮನ್ಯಾಗ ಅಪ್ಪ ಅವ್ವ ಕಾಯಕ್ ಕುಂದಿರ್ತಾರ, ಹೋಗುನ್ ಮನಿಗೆ.
ಅಯ್ಯೋ ಹೌದಲ್ಲ, ಇವ್ ಜೋಡಿ ಜಗಳ ಆಡ್ಕೊಂತ ನಾ ಮನಿದೆ ಮರ್ತ್ ಬಂತೀನಿ ನೋಡು. ಆಯ್ತ್ ನಡಿಪ ಹೋಗು.
ನೀ ಬರೇ ಸಿಕ್ ಸಿಕ್ಕಾರ ಕೂಡ ಜಗಳನ ಮಾಡ್ತೀವ.
ನಾ ಎಲ್ ಜಗಳ ಮಾಡಿಲ್ಲ.
ಏ
ಬಲ.
ಇಷ್ಟೊತ್ತೇನವ, ಎಷ್ಟೊತ್ ದಾರಿ ಕಾಯ್ಬೇಕು? ಎಷ್ಟೊತ್ತಾಯ್ತು? ಒಂದ್ ಜೊತೆ ಅರ್ಬಿ ತರಕ್ ಇಷ್ಟೊತ್ ಬೇಕಾ?
ಅಯ್ಯ ಅಕ್ಕ, ಅಲ್ಲಿ ಅರ್ಬಿ ಅಂಗಡಿ ಗದ್ಲಿತ್ತ, ತಗೊಂಬರ್ಮಟ ಸಮಾಧಾನ ಐತಿ ನಿನಗ. ಹಂಗ ಹೊರಗ್ ಬರುವಾಗ ಮತ್ತ ಗಾಡಿ ಕೆಟ್ಟ ಕೇಳಿಲ್ಲ ಅವನ್ನ. ಹಂಗ ಬರಾಕತ್ತಿದ್ವಿ, ಮತ್ ಮಳಿನೂ ಹತ್ತೆ ಅಲ್ಲಿ ಚಾಟಿ ನಿಂತ್ಕರ್ ಈಗ ಬಂದೇವಿ.
ಊಟ ಇಲ್ಲ ಏನಿಲ್ಲ, ಇಷ್ಟೊತ್ ಮಾಡಿದ್ರೆ ಹೆಂಗ್? ನಡಿ ಊಟ ಮಾಡಿ ನಡಿ.
ಆತ.
ಯವ್ವ, ಆಂಟಿ ಅದಾಳಲ್ಲ ಅಲ್ಲಿ ಮ್ಯಾಗಿನ ಮನಿ ಚಂದ್ರು ಇಲ್ಲ, ಅವ್ನ್ ಕೂಡ ಜಗಳ ತಕೊಂಡ್ ನಿಂತ್ ಬಿಟ್ಟಾಳ.
ಹಾ, ಯಾಕ?
ಏ ಒಂದೀಟ್ ಅವಂಗ ಗಾಡಿ ಇಷ್ಟ್ ಮಾಡಿ ಹಿಂಗ್ ತಕೊಂಡೇವಿ, ಆಂಟಿ ಅವ್ನ್ ಕೂಡ ಜಗಳ ತಕೊಂಡ್ ನಿಂತ್ ಬಿಟ್ಟಾಳ.
ಹ್ಮ್,
ಅವಾಗ ಅವ್ರ ಅಲ್ಲ, ಅವ್ ಮೊದ್ಲ ಹೊರಟದಾನ ಅವ, ಅಂತದ್ರಾಗ ಈಕಿ ಅವ್ನ್ ಕೂಡ ಜಗಳ ತಕೊಂಡಾಳ.
ನೀನ್ ಹೇಳ್ಬೇಕಲ್ವಾ? ಹ್ಮ್,
ಬಡ ಬಡ ಅಪ್ಪಗ್ ಹೇಳಿ ಈಕಿಗ್ ಒಂದ್ ಮದ್ವಿ ಮಾಡ್ರಿ, ಇಲ್ಲ ಬರೇ ಹಿಂಗ ಜಗಳ ತಕೊಂತಾನ ಹೊಕ್ಕಳಿ.
ನೀನ್ ಹೇಳ್ ಅಲ್ಲ, ನೀನ್ ಹೇಳ್ಬೇಕಾ ಬೇಡವಾ ಅವಳಿಗೆ? ಅವ್ರ ಸರಿ ಇಲ್ಲ, ಅವ್ರ ಸವಾಸ ಬೇಡ ಅಂತ ಸೈಲೆಂಟ್ ಆಗಿ ಬರ್ಬೇಕಾಗಿತ್ತು.
ನಾ ಹೇಳೇನಿ, ನಾ ಹೇಳಿದ್ರು ನನ್ ಮಾತ ಕೇಳುದಿಲ್ಲ ಈಕಿ ಒಟ್ಟ. ಸುಮ್ಮ ಏ ಬಿಡ್ಲಾ ಏ ಬಿಡ್ಲಾ ಅಂತಾಳ ಮತ್ತ ನನಗ.
ಗಲಾಟೆ ದೊಡ್ಡದೈತೇನಪ್ಪ ಹಂಗ?
ಹ್ಮ್ ಅವ ಅವ ಒಬ್ಬ ಅವನು ಬಿಡಾಕ್ತಾ ಇರಲ್ಲ, ಈಕಿನೂ ಬಿಡಾಕ್ತಾ ಇರಲ್ಲ, ಬರೀ ಹೊಡ್ದಾಡ್ಕೊಂತ ನಿಂತ್ ಬಿಟ್ಟಾರ.
ನಿಮ್ ಅಪ್ಪ ಬರ್ಲಿ ಇರು, ನಿಮ್ಮ ಅಪ್ಪಗೆ ಹೇಳಿ ಅವಳಿಗೆ ಒಂದು ಗಂಡ್ ನೋಡ್ ಮದ್ವೆ ಮಾಡೋಣ ಫಸ್ಟ್.
ಹ್ಮ್ ಹ್ಮ್ ಕರ್ದ್ ಬಿಡು ಬೇ, ಲಘು ಕರಿ.
ಹೇಳ್ಬಿಡಣ ಇರು, ನಿಮ್ಮ ಅಪ್ಪಾಜಿಗೆ ಹೇಳ್ಬಿಡ್ತೀನಿ, ಕರ್ದ್ ಬಿಡಣ. ರೀ ರೀ ಬರ್ರಿ ಇಲ್ಲಿ, ನಿಮ್ ಹತ್ರ ಮಾತಾಡ್ಬೇಕು,
ಯಾಕೋ ಏನ ಏನೋ ಅಂತ ಕೆಲಸ
ಬರ್ರಿ.
ಆಯ್ತು ಬಂದೆ.
ಅವಳಿಗೊಂದ್ ಫಸ್ಟ್ ಗಂಡ್ ನೋಡಿ ಮದ್ವೆ ಮಾಡ್ರಿ. ಎಲ್ಲಾರ ಹತ್ರ ಜಗಳ ಮಾಡ್ತಾಳೆ, ಚಂದ್ರ ಅವ್ರ ಹತ್ರನು ಗಲಾಟೆ ಮಾಡ್ಕೊಂಡ್ ಬಂದಿದ್ದಾಳಂತೆ ಇವತ್ತು.
ಚಂದ್ರ ಕೂಡ ಕೆಲಸ ಜಗಳ ಮಾಡಿದಾಳಂತ ಯಾಕೆ ಅವನ್ ಕೂಡ ಸುಮ್ಮನೆ ಜಗಳ ಮಾಡ್ಯಾಳ?
ಹಾ, ರೋಡಲ್ಲಿ ಹೋಗ್ಬೇಕಾದ್ರೆ ಸ್ವಲ್ಪ ಗಾಡಿ ಟಚ್ ಆಗಿದ್ಕೆ ದೊಡ್ಡ ಜಲ ಜಗಳನೆ ಮಾಡಿದ್ರಂತೆ ಅವ್ರು.
ಹೌದಾ? ಅಲ್ಲ, ಹೋಗಿ ಹೋಗಿ ಅವನ್ ಕೂಡ ಜಗಳ ಮಾಡೋದು ಆಕಿ?
ಫಸ್ಟ್ ಒಂದ್ ವಾರ ನೋಡ್, ಫಸ್ಟ್ ಒಂದ್ ವಾರ ನೋಡ್ ಮದ್ವೆ ಮಾಡ್ಬಿಡ್ರಿ.
ನಿನಗೆ ಅವಾಗಲೇ ಹೇಳಿ ಅದಕ್ಕೆ ಒಂದು ನೋಡೋಣ ನೋಡೋಣ ಅಂತ ಹೇಳಿ, ಅದಕ್ಕೆ ನಮ್ಮ ಅಲ್ಲಿ ಒಬ್ಬ ಏಜೆಂಟ್ ಅದಾನ, ಅವ್ನ್ ಹೇಳಿ ಸುದ್ ಮಾಡ್ಬಿಡೋಣ ಹೋಗಿ ಲಗ್ನ ಮಾಡ್ಬಿಡೋಣ.
ಹಾ, ಫಸ್ಟ್ ಫೋನ್ ಮಾಡಿ ಕರೀರಿ.
ಆಯ್ತು ಆಯ್ತು, ಫೋನ್ ಮಾಡ್ತೇನೆ ತೋನ.
ನಿಮ್ಮ ಆಂಟಿ ಯಾವ ಡ್ರೆಸ್ ಕೊಡ್ಸಿದಾಳ ತಕೊಂಡ್ ಹೋಗಪ್ಪ ನೋಡೋಣ ಹೆಂಗೈತೆ.
ಹ್ಮ್ ತಡಿ ತಂದೆ. ಹ್ಮ್ ಇದ್ರಾಗತ್ತಾವ.
ನೋಡು. ಚೆನ್ನಾಗೈತೆ ಕಣೋ, ನಿನ್ ಮಖಕ್ಕೆ ಚೆನ್ನಾಗ್ ಕಾಣಿಸುತ್ತೆ, ಚೆನ್ನಾಗಿರೋದೇ ಕೊಡ್ಸಿದಾಳೆ.
ಚಲೋ.
ನಿನ್ಗಿಷ್ಟ ಆಯ್ತಾ? ಹ್ಮ್, ಸರಿ ಊಟ ಮಾಡಿ ನಡಿ, ಆಮೇಲೆ ನೋಡುವ ಅಂತ.
ತಡಿಪ, ದೇವರಾಜನ್ ನೆನಪಾಗೈತಿ ಈಗ. ಫೋನ್ ಹಚ್ಚೇ ಬಿಡೋಣ. ಫೋನ್ ಹಚ್ಚಿ ಏನಂತ ಏನು ಕೇಳೋಣಂತ. ಹಲೋ ದೇವರಾಜ್ ಅವ್ರು, ಎಲ್ಲಿದ್ರಿ?
ಹಾ ನಮಸ್ಕಾರ ನಾಗರಾಜ್ ಅವ್ರ, ಇಲ್ಲೇ ಸರಿ ಹುಬ್ಳ್ಯಾಗ.
ನಮಸ್ಕಾರ ನಮಸ್ಕಾರ ರೀ. ಅದ ಒಂದು ವರ ಹೇಳಿದ್ದೆ ನಿಮಗ.
ಏ ಅದಕ್ಕೆ ರೀ ಒಂದ್ ಮ್ಯಾಗ ಐತಿ ಕುತ್ತಿಗಾರಿ ಮ್ಯಾಗ ಅದಾನ. ಹ್ಞೂ ಅಂದ್ರ ನಾಳೆ.
ಅಲ್ಲ, ಮತ್ತ ಈ- ಈಗ ಅದ ಮತ್ತೆ ನೋಡ, ಮತ್ತೆ ವಿಚಾರ ಮಾಡಿ ಕರ್ಕೊಂಡ್ ಬಂದ್ಬಿಡ್ರಲ್ಲ ಅವನ್ನ.
ಹಾ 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 ನೀವು ಹ್ಞೂ ಅಂದ್ರ ಕರ್ಕೊಂಡ್ ಬಂದ ತೋರಿಸ್ತಾನೆ, ಇದು ಮಾಡೇ ಬಿಡೋಣ.
ಹ್ಮ್, ಕರ್ಕೊಂಬರ್ರಿ. ನೀವು ಬರ್ತೀರಿ ಅವಾಗ ಹೇಳ್ರಿ.
ನೀ ಯಾವಾಗ ಯಾವಾಗ?
ನೀವು ಇವತ್ತು ಬಂದ್ರೆ ನಡಿತೈತಿ, ನಮ್ಗೇನ್ ಅಭ್ಯಂತರ ಇಲ್ಲ.
ಆಯ್ತು ಹಂಗಾರ ಕರ್ಕೊಂಡ್ ಬಂದ ಬಿಟ್ಟು ನೋಡು ಹುಡುಗನ್ನ.
ಹಾ, ಕರ್ಕೊಂಬರ್ರಿ ಕರ್ಕೊಂಬರ್ರಿ ಹಂಗಾರ.
ಹಾ ಆಯ್ತು.
ಆಯ್ತು ತಗೋರಿ, ಇಲ್ರಿ.
ಹ್ಮ್ ಆಯ್ತು ಆಯ್ತು.
ಹ್ಮ್, ನಮಸ್ಕಾರ. ಶಿಲ್ಪಾ, ಶಿಲ್ಪಾ.
ಹಾ.
ಬಾಯಿಲಿ.
ಬಂದ್ರ?
ಹ್ಮ್. ಈಗ ದೇವರಾಜ್ ಅಂತೇಳಿ ಒಬ್ಬ ಹುಡುಗ ಅದಾನ.
ಹಾ.
ಅವಂಗ ಫೋನ್ ಮಾಡಿದ್ದೆ ನಾನು.
ಹ್ಮ್.
ಈಗ ಅದಕ್ಕ ವರ ಐತಿ ಅಂತ.
ಹ್ಮ್.
ಅದಕ್ಕೆ ನಿಮ್ಮ ತಂಗಿನ ಒಂದು ಮಾತು ಕೇಳಿ ಮುಗಿಸೋಣ, ನಾವು ಮುಗಿಸೋಣ ಇದನ್ನ.
ಅವಳು ಒಂದ್ ಮಾತ್ ಕೇಳೋಣ, ಕೂತು ಮಾತಾಡ್ಕೊಂಡ್ ಡಿಸೈಡ್ ಮಾಡ.
ಆಕಿ ಆಕಿಗೆ ಒಂದು ಮಾತು ಕೇಳೋಣ.
ಹಾ, ಅವಳನ್ನೊಂದ್ ಮಾತ್ ಕೇಳೋಣ. ನೋಡೋಣ ಅವಳ ಬಾಯಲ್ಲಿ ಏನ್ ಬರುತ್ತೆ.
ಹಾ, ಕೇಳಂಗಾರ. ಆಯ್ತು ಆಯ್ತು, ಕೇಳಂಗಾರ ಆಕಿನ ಕೇಳಿ ಮತ್ತೆ ಇವತ್ತ ಬಾ ಅಂದ್ರೆ ಇವತ್ತ ಬರ್ತಾರ, ನಾಳೆ ಬಾ ಅಂದ್ರೆ ನಾಳೆ ಬರ್ತಾರ ಅವ್ರು.
ಹ್ಮ್. ನೋಡೋಣ, ಅವಳ ಹತ್ರ ಮಾತಾಡಿ ಹೇಳೋಣ ಅವ್ರಿಗೆ ಫೋನ್ ಮಾಡಿ ನಾವು.
ಹ್ಮ್, ಕೇಳಿ ನಿಮ್ಮ ತಂಗಿನ ಕೇಳಿ ಏನಂತ ನೋಡಂಗಾರ.
ಹ್ಮ್.
ಹ್ಮ್.
ನಿಮ್ಮ ಮಾವ ಏನೋ ಮಾತಾಡ್ತೀನಿ ಅಂತ ಹೇಳಿದ್ರು.
ಏನಂತ?
ಇಲ್ವಾ, ನಿನಗೊಂದು ವರ ನೋಡಕ್ ಬಾ ಅಂತ ಹೇಳಿನಿ. ಈಗ ಅದಕ್ಕ ನಿನ್ನ ಮನಸ್ಸು ಕೇಳ್ತೀನಿ ಅಂದ್ಲ ನಿಮ್ಮಕ್ಕ. ಅದಕ್ಕೆ ನಿನ್ನ ಮನಸ್ಸು ಏನೈತಿ?
ನನಗ ನೋಡ್ರಿ ಮಾಮ, ಮನಿ ಕರಸ್ರಿ, ನನಗ್ ಇಷ್ಟ ಆದ್ರ ಅಷ್ಟ ಆಗ್ ನಾನ ಈ ಫೋರ್ಸ್ ಎಲ್ಲ ಮಾಡಂಗಿಲ್ಲ ನೋಡು.
ಫೋರ್ಸಲ್ ಮಾಡಾಕತ್ತಿಲ್ಲ ಅವ್ ನಿನಗ, ಮತ್ ನಿನಗೂ ಯಾರಾದ್ರೂ ಹಿಂದಿಲ್ಲ ಮುಂದಿಲ್ಲ.
ಅದ್ನ ಹೇಳತ್ತೀನಲ್ಲ, ಹುಡುಗನ್ ಕರಸ್ರಿ, ನನಗ್ ಇಷ್ಟ ಆದ್ರ ಮದ್ವಿ ಮಾಡ್ಕೋತೀನಿ, ಇಲ್ಲ ಅಂದ್ರ ಇಲ್ಲ.
ಹ್ಮ್, ಆಯ್ತು, ಕರ್ಸಂತ ಹುಡುಗನ.
ಕರೆಸ್ರಿ ಮತ್ತೆ ನೋಡೋಣ.
ಕರ್ಸೋಣ.
ಕರೆಸ್ರಿ ನೋಡೋಣ, ಅವಳಿಗೆ ಇಷ್ಟ ಆದ್ರೆ ಮದ್ವೆ ಮಾಡ್ಬಿಡೋಣ ಬೇಗ.
ಹ್ಮ್, ಆಯ್ತು ತಡಿ, ಫೋನ್ ಹಚ್ಚೋಣ ಹಂಗಾರ.
ಹ್ಮ್, ಮಾಡು.
ಹಾ, ಹಲೋ ಹಲೋ ದೇವರಾಜ.
ಹಾ, ಹೇಳ್ರಿ ನಾಗರಾಜ್ ಅವ್ರ.
ಹಾ, ಅದ ಮತ್ತೆ ಇವತ್ತು ಬರ್ತಾನೆ ಅಂದ್ರಲ್ಲ, ಬರ್ರಿ ಮತ್ತ.
ಹಾ ಬಂದವ್ರಿ, ನಮ್ಮ ಹುಡುಗ ನಾವು ಫೋನ್ ಹಾಕಿ ಬಂದ ಬಿಟ್ಟೇವಿ.
ಹಾ, ಬರ್ರಿ ಹಂಗಾರ. ನಾವು ಇವತ್ತು ಮನ್ಯಾಗ ಖಾಲಿ ಇದೀವಿ.
ಹಾ ಆಯ್ತು.
ಅದೇನೈತಿ ನೋಡ್ಕೊಂಡು ಮುಗ್ಸೋಣಂತ. ಹ್ಮ್, ಆಯ್ತು ರೀ, ಬರ್ರಿ ಹಂಗಾರ. ಆಯ್ತು, ನಿಮ್ಮ ತಂಗಿನ ಜಲ್ದಿ ರೆಡಿ ಮಾಡಿಬಿಡ ಹಂಗಾರ.
ಸರಿ ರೀ, ಆಯ್ತು.
ಆಯ್ತು.
ಹಲೋ.
ಹಲೋ ವಸಂತ, ಎಲ್ಲಿದೀಪ?
ಹಾ, ಇಲ್ಲಿ ಊರಾಗಿದ್ರಲ್ಲ.
ಏನಿಲ್ಲ, ಕನ್ಯದ್ ಹೇಳಿದ್ದೆಲ್ಲ, ಅದಕ್ಕ ಒಬ್ರು ಹೇಳಿದ್ರ ಅವ್ರ ನಾಗರಾಜ್ ಅಂತ ಹೇಳಿ ನಮ್ಮ ಪರಿಚಯದಾರ.
ಹಾ ರೀ.
ಅಣ್ಣಾರ ಇವತ್ತು ಖಾಲಿ ಅದೇವಿ, ಬಂದ್ ನೋಡ್ಕೊಂಡು ಹೋಗ್ಬಿಡ್ರಿ, ನಿಮ್ಮ ಹುಡುಗನ್ ಕರ್ಕೊಂಡ್ ಅಂದ್ರ. ಅದಕ್ಕೆ ಹೋಗೋಣಪ್ಪ.
ಹಾ.
ಅಲ್ಲ ನಿಮ್ ಮನಿ ಕಡೆ ಅಲ್ಲೇ ಬರ್ತಾನ ನಮ್ ಗಾಡಿ ತಗೊಂಡ, ಹಂಗ ಗಾಡಿ ಮ್ಯಾಗ ಹೋಗಿ ನೋಡ್ಕೊಂಡ್ ಬಂದ್ಬಿಡೋಣ. ಹಾಪ, ನಿನಗ ಮನ್ಸಿಗೆ ಬಂದ್ರ ಮುಂದ್ ವಿಚಾರ ಮಾಡಕ್ ಬರತ್ತೆ ಅವ್ರು. ಹಾ ಹ್ಮ್ ಆಯ್ತು, ಇಲ್ಲಪ್ಪ. ಆಯ್ತು, ಇದ ನೋಡ್ಪಾ ತಮ್ಮ ಕನ್ಯಾದ ಮನಿ ಇಳಿ. ಏನ್ ಮಾಡತ್ತೀವ ನಾಗರಾಜ?
ಬರ್ರಿ ದೇವರಾಜವ್ರ. ಕಿರಣ ಬಾಪ ಇಲ್ಲಿ, ಸ್ವಲ್ಪ ನೀರು ತೊಂಬರಪ್ಪ ಇವ್ರಿಗೆ. ಬರ್ರಿ ದೇವರಾಜವ್ರ, ಮ್ಯಾಲ ಬರ್ರಿ.
ಆಯ್ತು ನಾಗರಾಜ, ಮತ್ತೆ ಅಂತೆ ಆರಾಮದಿಯಲ್ಲ?
ಹಾ ಆರಾಮಪ್ಪ, ನೀವು ಆರಾಮಲ್ಲ?
ಆರಾಮ. ಒಂದ್ ವಾರ ವರ ಅಂದಿದ್ದೆ, ಅದಕ್ಕೆ ಕರ್ಕೊಂಡ್ ಬಂದೆ ನೋಡ್ಪ.
ಕುಂದ್ರಿ ಕುಂದ್ರಿ. ಕರ್ಕೊಂಬಂದೆ ಚಲೋ ಆತೋಪ್ಪ.
ಹ್ಮ್
ಕೊಡಪ್ಪ ನೀರು ಕೊಡೋರ್ಗಸ್.
ಹ್ಮ್ ತಗೋ. ಮತ್ತೆ ನಾಗರಾಜರ ಆರಾಮ?
ಏನಪ್ಪ? ಹಾ ಆರಾಮ ದೇವರಾಜ್, ನೀವು ಆರಾಮ?
ಆರಾಮಪ್ಪ. ಮತ್ತ ಹುಡುಗನಂದಿ ಅದಕ್ಕೆ ಕರ್ಕೊಂಡ್ ಬಂದಾನೆ.
ಹ್ಮ್ ಕರ್ಕೊಂಬಂದೆ ಹುಡುಗನ.
ಹ್ಮ್.
ಏನ್ ತಮ್ಮ ನಿನ್ನ ಹೆಸರು?
ವಸಂತ ರೀ.
ಸ್ವಂತ ಕೆಲಸ ಏನ್ ಮಾಡ್ತೀಪ?
ಹಾಂ ರೀ. ಹೊಲ ಮನೆ ಇದೆ.
ಹೊಲ ಮನೆ ಹೊಲ ಎಷ್ಟೈತಿ?
ಹತ್ತು ಎಕರೆ ಇದೆ.
ಹತ್ತು ಎಕರೆ ಐತಿನ. ಎಷ್ಟು ಮಂದಿ ಅಂತಂಬ್ರ ನೀವು?
ಇಬ್ರು ಇದೆ.
ಇಬ್ಬರ. ಅಕ್ಕ ತಂಗ್ಯಾರ?
ನಾಲ್ಕು ಮಂದಿ.
ನಾಲ್ಕು ಮಂದಿ ಅಕ್ಕ ತಂಗ್ಯಾರನ?
ಓ ನಾಗರಾಜ, ಏನೇನ್ ಕೇಳ್ತಿ ಕೇಳ. ನಿಮ್ ಹುಡುಗಿ ಕರಸ ನೋಡ್ಲಿ, ಮತ್ ನಮ್ ಹುಡುಗ ಮನ್ಸಿಗೆ ಬಂದ್ರ ಏನ್ರ ಮುಂದ ಮಾತಾಡೋಣಂತ.
ಆಯ್ತು, ಅಷ್ಟು ಮಾಡೋಣ. ಶಿಲ್ಪ, ರೂಪಾ ಕರ್ಕೊಂಬ ಇಲ್ಲಿಟ್ಟು. ತೋರಿ ದೇವರಾಜ್ ಅವ್ರ ಚಾ ಕುಡ್ರಿ.
ನಾಗರಾಜ, ನಿಮ್ ಹುಡುಗಿ ಕರೆಸ್ಪ, ಒಂದ್ ಸ್ವಲ್ಪ ಮಾತಾಡ್ಸಿ, ನಮ್ ಮುಂದ್ ಕೆಲಸ ಅದ ಮತ್ತ.
ಆಯ್ತು ಶಿಲ್ಪ, ನಿಮ್ ತಂಗಿ ಕರ್ಕೊಂಬ.
ನಿನ್ನ ಹೆಸರೇನ್ ಬೇ?
ರೂಪಾ ರೀ.
ಏನ್ ಓದಿದಿ?
ಡಿಗ್ರಿ ಮುಗ್ದೈತಿ.
ಹುಡುಗ ಇಷ್ಟ ನನ್ ಬೇ?
ನಾವ್ ಸ್ವಲ್ಪ ಹುಡುಗನ್ ಜೋಡಿ ಮಾತಾಡ್ತೀವಿ.
ನೋಡಪ್ಪ, ನಿಮ್ ಕೂಟ್ ಮಾತಾಡ್ಬೇಕಂತಾರ ಹುಡುಗಿ, ಸ್ವಲ್ಪ ನೋಡು ಮಾತಾಡ್.
ನಿನ್ ಹೆಸರೇನು?
ವಸಂತ್.
ಹ್ಮ್
ವಸಂತ್.
ಏನ್ ಕೆಲ್ಸ ಮಾಡ್ತೀರಿ?
ಕಮತ.
ಕಮತ ಮಾಡ್ತೀರೇನ? ಅಲ್ಲ, ಹೊಲ್ದಾಗ ಕೆಲ್ಸ ಮಾಡೋ ನೀನ ನನ್ನಂತ ಹುಡುಗಿ ನೋಡಕ್ ಬಂದಿ? ನಾನ್ ನಿನ್ ಮದ್ವೆ ಆಗ್ತಾನ ಅನ್ಕೊಂಡಿ ನೀನ್? ಹೋಗಿ ಮೊದಲ್ ನೀನ್ ಕನ್ನಡ ನಿನ್ ಮಕ ನೋಡ್ಕೊ.
ನನ್ನ ಮುಖಕ್ಕೆ ಏನಾಗೈತಿ?
ಅದೆಲ್ಲ ಏನಿಲ್ಲ, ನಂಗ ನಿಂಗ್ ಇಷ್ಟ ಇಲ್ಲ. ನಿಂಗ್ ಮದ್ವೆ ಆಗೋದ್ ನನಗ್ ಬಿಲ್ಕುಲ್ ಇಷ್ಟ ಇಲ್ಲ. ಅವ್ರ ಮುಂದ್ ಹೋಗ್ಯಾರ ಹುಡುಗಿ ನನಗೆ ಇಷ್ಟ ಇಲ್ಲ ಅಂತ ಹೇಳೋ.
ನಿಂತ ಬಜೇರಿ ನನಗೂ ಮನಸ್ಸಿಲ್ಲ. ನೀ ಏನ್ ಹೇಳಿದ್ರೆ ನಾನು ಹೇಳ್ತೇನೆ.
Thank you so much. ಮೊದಲ್ ಹೇಳೋ, ನನಗೂ ಓದಬೇಕಾಗಿತ್ತು.
ಏನೋ ಸ್ವಲ್ಪ ಮಾತಾಡಿದೇನ?
ಮಾತಾಡಿ ಬಂದೇನ್ ಬರ್ರಿ, ನಮ್ ಮನ್ಸಿಗಿಲ್ಲ ಬರ್ರಿ.
ಯಾಕೆ ಯಾಕೆ?
ಇಲ್ಲ, ಅಲ್ಲಿ ಹೋಗಿ ಮಾತಾಡ್ ಬರ್ರಿ.
ಏ ಯಾಕ್ರಿ ದೇವರಾಜ್ ಅವ್ರ ಹಂಗ ಒಂದ್ ಅಲ್ರಿ, ನಿಮ್ ಹುಡುಗನ ಮಾತು ಕೇಳ್ಕೊಂಡು ಹಂಗ ಹೊಂಟ್ರಿ ನೀವು?
ಏ ತಗೋಪ್ಪ, ನಮ್ಮ ಹುಡುಗ ಏನ.
ಬಂದ್ರ ಬರ್ರಿ ಇಲ್ಲಿ.
ರೂಪಾ, ಬಾಯ್ಲಿ.
ಏನಕ್ಕ?
ಏನಾಯ್ತು? ಹುಡುಗ ಯಾಕೆ ಹೋದ?
ಅವ ಕಮ್ತ ಮಾಡ್ತಾನಂತ. ನಾ ಹೋಗಿ ಹೋಗಿ ಕಮ್ತ ಮಾಡೋ ಮದ್ವೆ ಆಗ್ಬೇಕಾ ಅಕ್ಕ? ನಿಂಗಾರ ತಿಳಿತಿದ್ದಿಲ್ಲ. ನಾ ಡಿಗ್ರಿ ಗ್ರಾಜುಯೇಟ್, ನನ್ ಡಿಗ್ರಿ ಮುಗ್ದೈತಕ್ಕ.
ನಿಂಗೆ ಹೇಳಿದ್ರೆ ನಾನು ಏನ್ ಮಾಡ್ಲಿ? ಬಂದವ್ರನ್ನೆಲ್ಲ ಹಿಂಗೆ ಬೇಡ ಬೇಡ ಅಂದ್ರೆ.
ನನ್ ಲೆವೆಲ್ ತಕ್ಕ ಇದ್ರ ನಾ ಮದ್ವೆ ಆಕಿ. ನನ್ ಮನ್ಸಿಗೆ ಇಡಿಸ್ಬೇಕ ಹುಡ್ಗ. ಸುಮ್ ಸುಮ್ನೆ ಯಾರ್ಯಾರ ಮದ್ವೆ ಆಗಕ್ಕಂದ್ರ ನಾ ಹೆಂಗ್ ಮದ್ವೆ ಆಗ್ಬೇಕಕ್ಕ? ನನ್ಗೆ ಈ ಹುಡ್ಗ ಇಷ್ಟ ಇಲ್ಲ.
ಹಿಂಗ್ ಹೇಳ್ತಾ ಇದ್ದಾಳೆ, ಏನ್ ಮಾಡೋದ್ರಿ?
ಇನ್ನ ಮುಂದೆ ಏನ್ ಮಾಡೋದು ಈಗ?
ಏನ್ ಮಾಡೋದು ನನಗೆ ಒಂದು ಅರ್ಥ ಆಗ್ತಾ ಇಲ್ಲ.
ನೀನ್ ಮತ್ತೊಬ್ಬನ ಏಜೆಂಟ್ ಹಿಡಿದು ಇನ್ನು ಮತ್ತೊಬ್ಬನ ಹುಡುಕ್ಬೇಕಾತ್ ನಾವು.
ಹುಡುಕ್ರಿ, ಇನ್ನೇನ್ ಮಾಡೋದು?
ಮತ್ತೇನ್ ಬಿಡದ್ ಕರ್ಮ ನಮಗ, ಮಾಡಬೇಕಾಗತ್ ನಾವು ಕೆಲ್ಸನ ಅದನ್ನ.
ತಂದೆ ಸ್ಥಾನದಲ್ಲಿ ನೀವ್ ಇದೀರ ಅಂದ್ಮೇಲೆ ಮಾಡ್ಲೇಬೇಕಲ್ವಾ?
ಆಯ್ತು ಆಯ್ತು, ಯಾರು ಮತ್ತೆ ಫೋನ್ ಹಚ್ಚಿ ವಿಚಾರ ಮಾಡ್ತೇನೆ ನಾನು ಯಾರು.
ಸರಿ ರೀ.
ಆಯ್ತು.
ಅಲ್ಲ, ನಾ ಹಿಂಗ ಸುಮ್ಮಿದ್ದೆ ಅಂದ್ರ ಇವ್ರ ದಿನಾ ಒಂದೊಂದ್ ಗನ್ ತರಸ್ತಾರ. ನನಗ ಇವ್ರ ಯಾರ ಮೇಲೂ ಮನ್ಸಾಗಂಗಿಲ್ಲ. ಆ ಅವತ್ ಜಗಳ ಮಾಡಿದ್ನಲ್ಲ, ಅವ ಬರಬ್ಬರ ಅನಸ್ತಾನ. ಅವ್ ನೋಡಾಕ್ ಹೊರಟಿದ್ರು ಮನಸ್ಸ ಮೃದು ಇರ್ಬೇಕ್ ಅನ್ಸುತ್ತ. ಆದ್ರೂ ರಿವೈಸ್ ತಗೊಳಕ ನಂಗ್ ಬರಬ್ಬರ್ ಆಪ್ಷನ್ ಇದೆ. ಹಂಗ ಮಾಡ್ತೇನೆ.